IT company ಅವ್ರಿಗೂ 5 ಇಯರ್ಸ್ ಆಗುತ್ತೆ. ಜೂನ್ ಬಂದರೆ, 20th ಬಂದರೆ 5 ಇಯರ್ಸ್ ಆಗುತ್ತೆ ಮದುವೆ ಆಗಿ. ನಮ್ಮ ಮಗಳು ಡಾಕ್ಟ್ರು.
ಯಾವಾಗ ಮದುವೆ ಆಗಿತ್ತು?
ಜೂನ್ 20th 5 ವರ್ಷ ಆಗುತ್ತೆ ಈ ಜೂನ್ ಬಂದರೆ.
ವಿಷಯ ಯಾವಾಗ ಗೊತ್ತಾಯ್ತು?
ನಿನ್ನೆ 2:45 ಗೊತ್ತಾಯಿತು.
ನಿಮ್ಮ ಮಗಳೇ ಕಾಲ್ ಮಾಡಿದ್ರು?
ಮಗಳೇ ಕಾಲ್ ಮಾಡಿದ್ರು. ಇಲ್ಲ, ಅವರಿಬ್ಬರು ಆರಾಮಿದ್ದಾರೆ. ಅವ್ರು ಕೇಳಿ ಕೇಳಿ ಸಾಯಿಸಿದ್ರಂತೆ. ನಿಮ್ಮ ಆಧಾರ್ ತೋರಿಸಿ, ನೀವು ಹಿಂದೂಸ ಮುಸ್ಲಿಮ್ ಅಂತ ಕೇಳಿ ಕೇಳಿ ಸಾಯಿಸಿದ್ರಂತೆ.
ಹಿಂದೂ ಅಂದಿದ್ದಕ್ಕೆ
ಹೌದು, ಕೇಳಿ ಕೇಳಿ ಸಾಯಿಸಿದ್ರಂತೆ. ನೀವು ಮುಸ್ಲಿಮ್ ಅಂದರೆ ಬಿಟ್ಟು ಬಿಡ್ತೀವಿ ಅಂದ್ರಂತ. ಹಿಂದೂಸ್ ಅಂತ ಹೇಳಿದ ಮೇಲೆ ಮತ್ತೆ ಹೆಂಗೆ ಮುಸ್ಲಿಮ್ ಅಂತ ಹೇಳೋದು? ಅದಕ್ಕೆ ಹಿಂದೂಸ್ ಅಂತ ಹೇಳಿದ ಮೇಲೇ ತಲೆ ಮೇಲೆ ಶೂ*ಟ್ ಮಾಡಿದ್ರಂತೆ.
ನಿಮ್ಮ ಮೋದಿ ತಾತಿಗೆ ಹೇಳಿ, ಮೋದಿ ತಾತಿಗೆ ಹೇಳಿ ಅಂತಾರಂತೆ.
ನಮ್ಮ ತಲೆಗೆ ಶೂ*ಟ್ ಮಾಡಿದ್ರಂತೆ. 3 ನಿಮಿಷ ಶೂ*ಟ್ ಮಾಡಿದ್ರಂತೆ ತಲೆಗೆ. ಫುಲ್ಲು ಪ್ರಾಣ ಹೋಗೋಷ್ಟು ಶೂ*ಟ್ ಮಾಡಿ ಕೆಳಗಡೆ ಬೀಳಿಸ್ತಾರಂತೆ. ಹಾಗೆ ಮಾಡಿದಾರಂತೆ.
ಮಗಳು ಯಾವಾಗ ಕಾಲ್ ಮಾಡಿದ್ರು?
ಮಗಳು 2:45ಕ್ಕೆ ಕಾಲ್ ಮಾಡಿದ್ರು. 2:30ಗೆ ಶೂ*ಟ್ ಆಯಿತು. 2:45ಕ್ಕೆ ಇಲ್ಲಿ ನೆಲಮಂಗ್ಲದಲ್ಲಿ ನಮ್ಮ ಮಗ ಇದ್ದನು, ಅವನು ಮಾಡಿದ ಮೇಲೆ ನಮಗೂ ಮಾಡಿದ್ದಾನೆ.
ಯಾವಾಗ ಹೋಗಿದ್ರು ಮೇಡಮ್ ಕಾಶ್ಮೀರ?
18ನೇ ತಾರೀಕು.
18ನೇ ತಾರೀಕು ಹೋದಿದ್ರು.
ಯಾವಾಗ ಬರಬೇಕು ಅಂತ ಹೇಳಿ?
ಇವತ್ತು ಮಾರ್ನಿಂಗ್ 10:30ಗೆ ಬರಬೇಕಾಯ್ತು. 7:30ಗೆ ಅಲ್ಲಿ ಫ್ಲೈಟು, ರಿಟರ್ನ್ ಫ್ಲೈಟ್ ಇತ್ತು. ನೋಡಿದ್ರೆ ಇವಾಗ ಡೆತ್ ಜೊತೆಗೆ ಬರ್ತಾ ಇದ್ದಾರೆ. ಏನು ಮಾಡೋದು?
ಹ್ಞೂ
ಎಷ್ಟೊತ್ತು ಮನೆಗೆ ಸೇರಬೇಕಾಯ್ತು. ಇವಾಗ ಡೆತ್ ಜೊತೆಗೆ ನೈಟ್ 10 ಗಂಟೆ ಆಗುತ್ತೋ 9 ಗಂಟೆ ಆಗುತ್ತೋ ಗೊತ್ತಿಲ್ಲ. IT company ಅವ್ರಿಗೂ 5 ಇಯರ್ಸ್ ಆಗುತ್ತೆ. ಜೂನ್ ಬಂದರೆ, 20th ಬಂದರೆ 5 ಇಯರ್ಸ್ ಆಗುತ್ತೆ ಮದುವೆ ಆಗಿ. ನಮ್ಮ ಮಗಳು ಡಾಕ್ಟ್ರು.
ಯಾವಾಗ ಮದುವೆ ಆಗಿತ್ತು?
ಜೂನ್ 20th 5 ವರ್ಷ ಆಗುತ್ತೆ ಈ ಜೂನ್ ಬಂದರೆ.
ವಿಷಯ ಯಾವಾಗ ಗೊತ್ತಾಯ್ತು?
ನಿನ್ನೆ 2:45 ಗೊತ್ತಾಯಿತು.
ನಿಮ್ಮ ಮಗಳೇ ಕಾಲ್ ಮಾಡಿದ್ರು?
ಮಗಳೇ ಕಾಲ್ ಮಾಡಿದ್ರು. ಇಲ್ಲ, ಅವರಿಬ್ಬರು ಆರಾಮಿದ್ದಾರೆ. ಅವ್ರು ಕೇಳಿ ಕೇಳಿ ಸಾಯಿಸಿದ್ರಂತೆ. ನಿಮ್ಮ ಆಧಾರ್ ತೋರಿಸಿ, ನೀವು ಹಿಂದೂಸ ಮುಸ್ಲಿಮ್ ಅಂತ ಕೇಳಿ ಕೇಳಿ ಸಾಯಿಸಿದ್ರಂತೆ.
ಹಿಂದೂ ಅಂದಿದ್ದಕ್ಕೆ ಸಾಯಿಸಿರೋದು?
ಹ್ಞೂ
ಹೌದು, ಕೇಳಿ ಕೇಳಿ ಸಾಯಿಸಿದ್ರಂತೆ. ನೀವು ಮುಸ್ಲಿಮ್ ಅಂದರೆ ಬಿಟ್ಟು ಬಿಡ್ತೀವಿ ಅಂದ್ರಂತ. ಹಿಂದೂಸ್ ಅಂತ ಹೇಳಿದ ಮೇಲೆ ಮತ್ತೆ ಹೆಂಗೆ ಮುಸ್ಲಿಮ್ ಅಂತ ಹೇಳೋದು? ಅದಕ್ಕೆ ಹಿಂದೂಸ್ ಅಂತ ಹೇಳಿದ ಮೇಲೇ ತಲೆ ಮೇಲೆ ಶೂ*ಟ್ ಮಾಡಿದ್ರಂತೆ.
ನಿಮ್ಮ ಮೋದಿ ತಾತಿಗೆ ಹೇಳಿ, ಮೋದಿ ತಾತಿಗೆ ಹೇಳಿ ಅಂತಾರಂತೆ.
ನಮ್ಮ ತಲೆಗೆ ಶೂ*ಟ್ ಮಾಡಿದ್ರಂತೆ. 3 ನಿಮಿಷ ಶೂ*ಟ್ ಮಾಡಿದ್ರಂತೆ ತಲೆಗೆ. ಫುಲ್ಲು ಪ್ರಾಣ ಹೋಗೋಷ್ಟು ಶೂ*ಟ್ ಮಾಡಿ ಕೆಳಗಡೆ ಬೀಳಿಸ್ತಾರಂತೆ. ಹಾಗೆ ಮಾಡಿದಾರಂತೆ.
ಮಗಳು ಯಾವಾಗ ಕಾಲ್ ಮಾಡಿದ್ರು?
ಮಗಳು 2:45ಕ್ಕೆ ಕಾಲ್ ಮಾಡಿದ್ರು. 2:30ಗೆ ಶೂ*ಟ್ ಆಯಿತು. 2:45ಕ್ಕೆ ಇಲ್ಲಿ ನೆಲಮಂಗ್ಲದಲ್ಲಿ ನಮ್ಮ ಮಗ ಇದ್ದನು, ಅವನು ಮಾಡಿದ ಮೇಲೆ ನಮಗೂ ಮಾಡಿದ್ದಾನೆ.
ಯಾವಾಗ ಹೋಗಿದ್ರು ಮೇಡಮ್ ಕಾಶ್ಮೀರ?
18ನೇ ತಾರೀಕು.
18ನೇ ತಾರೀಕು ಹೋದಿದ್ರು.
ಯಾವಾಗ ಬರಬೇಕು ಅಂತ ಹೇಳಿ?
ಇವತ್ತು ಮಾರ್ನಿಂಗ್ 10:30ಗೆ ಬರಬೇಕಾಯ್ತು. 7:30ಗೆ ಅಲ್ಲಿ ಫ್ಲೈಟು, ರಿಟರ್ನ್ ಫ್ಲೈಟ್ ಇತ್ತು. ನೋಡಿದ್ರೆ ಇವಾಗ ಡೆತ್ ಜೊತೆಗೆ ಬರ್ತಾ ಇದ್ದಾರೆ. ಏನು ಮಾಡೋದು?
ಹ್ಞೂ
ಎಷ್ಟೊತ್ತು ಮನೆಗೆ ಸೇರಬೇಕಾಯ್ತು. ಇವಾಗ ಡೆತ್ ಜೊತೆಗೆ ನೈಟ್ 10 ಗಂಟೆ ಆಗುತ್ತೋ 9 ಗಂಟೆ ಆಗುತ್ತೋ ಗೊತ್ತಿಲ್ಲ. IT company ಅವ್ರಿಗೂ 5 ಇಯರ್ಸ್ ಆಗುತ್ತೆ. ಜೂನ್ ಬಂದರೆ, 20th ಬಂದರೆ 5 ಇಯರ್ಸ್ ಆಗುತ್ತೆ.
ಎಲ್ಲ ಹೋಗಿದ್ವಿ. ಈ ಸಲ ಅವರು ಹೋಗಲಿ, ಟ್ರಿಪ್ ಮಾಡ್ಕೊಂಬರಲಿ ಅಂತ ಹೋಗಿ ಕಳಿಸಿದ್ದು ಸರ್. ನಮಗೆಲ್ಲ ಅವಾಗ ಚೆನ್ನಾಗಾಯಿತು.
ನಾವು 11 ದಿನ ಇದ್ದೀವಿ ಅಲ್ಲಿ.
8, 11 ದಿವಸ ಇದ್ವಿ ಸರ್ ಅವಾಗ.
ನಮಗೇನು ಆ ಥರ ಪ್ರಾಬ್ಲಮ್ ಎಲ್ಲ ಬಂದಿಲ್ಲ.
ನೀವು ಹೋದಾಗ ಈ ಥರ ಪೊಲೀಸರೆಲ್ಲ ಅಲ್ಲಿ ಸೆಕ್ಯೂರಿಟಿ ಎಲ್ಲ ಹೆಂಗಿತ್ತು?
ಏನು ಸೆಕ್ಯೂರಿಟಿ ಚೆನ್ನಾಗಿತ್ತು. ಅಲ್ಲಲ್ಲಿ ಒಂದೊಂದು ಕಿಲೋಮೀಟ್ರಿಗೆಲ್ಲ ಒಂದೊಂದು ಇವ್ರಿಗೆ ಗನ್ಮ್ಯಾನ್ಗಳು ಇರ್ತಾಯಿದ್ರು ಸರ್ ಅಲ್ಲಿ.
ಯಾರೂ ಊಹೆನೂ ಮಾಡ್ಕೊಳಕ್ಕಾಗಲ್ಲ ಈ ರೀತಿ.
ಏನು ಮಾಡ್ಕೊಳ್ಳೋದು?
ಯಾರು ನಮಗೇನು ಆಗಲಿಲ್ಲ. ಎಲ್ಲ ಕಡೆ ಹೋಗಿ ಬಂದ್ವಿ. ಇದು ಸೋನಾಮಾರ್ಗು, ಆಮೇಲೆ ಇವಾಗ ಆಗಿದೆಯಲ್ಲ ಅದ್ಯಾವುದು Pahalgam, ವಾಘಾ ಬಾರ್ಡ್ರು ಎಲ್ಲ ಹೋಗಿ ಬಂದ್ವಿ ಸರ್.
ನಾವು ವಾಘಾ ಬಾರ್ಡ್ರು, ಪಂಜಾಬು ಎಲ್ಲ ಹೋಗಿದ್ದೀವಿ. ಎಲ್ಲಿನೂ ಏನು ಪ್ರಾಬ್ಲಮ್ ಇಲ್ಲ.
ಈಗ ಆಗಿರೋದು ಪೆಹಲ್ಗಾಮಲ್ಲೇ ಸೇಮ್, ಆ ಜಾಗಕ್ಕೂ ನಾವು ಹೋಗಿದ್ವಿ, ಎಲ್ಲ ಹೋಗಿದ್ವಿ. ಈ ಸಲ ಅವರು ಹೋಗಲಿ, ಟ್ರಿಪ್ ಮಾಡ್ಕೊಂಬರಲಿ ಅಂತ ಹೋಗಿ ಕಳಿಸಿದ್ದು ಸರ್.
ಅದೇ
ನಮಗೆಲ್ಲ ಅವಾಗ ಚೆನ್ನಾಗಾಯಿತು.
ನಾವು 11 ದಿನ ಇದ್ದೀವಿ ಅಲ್ಲಿ.
8, 11 ದಿವಸ ಇದ್ವಿ ಸರ್ ಅವಾಗ.
ನಮಗೇನು ಆ ಥರ ಪ್ರಾಬ್ಲಮ್ ಎಲ್ಲ ಬಂದಿಲ್ಲ.
ನೀವು ಹೋದಾಗ ಈ ಥರ ಪೊಲೀಸರೆಲ್ಲ ಅಲ್ಲಿ ಸೆಕ್ಯೂರಿಟಿ ಎಲ್ಲ ಹೆಂಗಿತ್ತು?
ಏನು ಸೆಕ್ಯೂರಿಟಿ ಚೆನ್ನಾಗಿತ್ತು. ಅಲ್ಲಲ್ಲಿ ಒಂದೊಂದು ಕಿಲೋಮೀಟ್ರಿಗೆಲ್ಲ ಒಂದೊಂದು ಇವ್ರಿಗೆ ಗನ್ಮ್ಯಾನ್ಗಳು ಇರ್ತಾಯಿದ್ರು ಸರ್ ಅಲ್ಲಿ.
ಯಾರೂ ಊಹೆನೂ ಮಾಡ್ಕೊಳಕ್ಕಾಗಲ್ಲ.